ಕರ್ನಾಟಕದ ಕೊಪ್ಪಳದಲ್ಲಿ ನಡೆಯೋ ಗವಿಸಿದ್ದೇಶ್ವರ ಜಾತ್ರೆ ದೇಶದಲ್ಲೇ ದೊಡ್ಡ ಪ್ರಖ್ಯಾತಿ ಪಡೆದಿದೆ. ಇಲ್ಲಿನ ಜಾತ್ರೆ ನೋಡೋಕೆ ದೇಶದ ಮೂಲೆ ಮೂಲೆಯಿಂದ ಭಕ್ತರು ಬರ್ತಾರೆ. ಒಡಿಶಾದ ಪುರಿ ಜಗನ್ನಾಥನ ತೇರು ಬಿಟ್ರೆ ಅತಿ ದೊಡ್ಡ ರಥ ಎಳೆಯೋದು ಇಲ್ಲೇ. ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆಯಲ್ಲಿ ಲಕ್ಷ ಲಕ್ಷ ಭಕ್ತರು ಬರ್ತಾರೆ. ಇದು ಜಾತ್ರೆಗೆ ಬರೋರ ಸಂಖ್ಯೆ ಆದ್ರೆ, ಮತ್ತೊಂದು ಕಡೆ ಅಲ್ಲಿನ ಗವಿಸಿದ್ದೇಶ್ವರ ಶ್ರೀಗಳ ಪ್ರವಚನ, ಅವರ ಅದ್ಭುತ ಸಂದೇಶ ಕೇಳೋಕು ಕೂಡ ಲಕ್ಷ ಲಕ್ಷ ಭಕ್ತರು ಕಾಯ್ತಾ ಇರ್ತಾರೆ. ರಾಜ್ಯದ ಬೇರೆ ಬೇರೆ ಮಠದ ಸ್ವಾಮೀಜಿಗಳಿಗಿಂತಲೂ ಬಹಳ ವಿಭಿನ್ನ ವ್ಯಕ್ತಿತ್ವದ ಗವಿಸಿದ್ದೇಶ್ವರ ಶ್ರೀಗಳು ತಮ್ಮ ಮಾತಿನ ಮೂಲಕವೇ ಜನರಿಗೆ ನಿಜ ಜೀವನದ ಮೌಲ್ಯಗಳನ್ನು ಹೇಳ್ತಾರೆ. ಮನುಷ್ಯರ ಜೀವನದಲ್ಲಿ ನಡೆಯೋ ಪ್ರತಿಯೊಂದು ವಿಚಾರದ ಬಗ್ಗೆಯೂ ಹೇಳುವ ಸ್ವಾಮೀಜಿ ಈಗಿನ ಕಾಲದ ಪ್ರೀತಿ ಪ್ರೇಮದ ಬಗ್ಗೆ ಮಾತಾಡಿದ್ದು ನಿಜಕ್ಕೂ ಮನಸ್ಸಿಗೆ ನಾಟುವಂತಿತ್ತು. ಈಗಿನ ಕಾಲದ ಪ್ರೇಮಿಗಳು ಏನೂ ಯೋಚನೆ ಮಾಡದೆ ಪ್ರೀತಿ ಮಾಡ್ತಾರೆ. ಪ್ರೀತಿ ಮಾಡಿ ತಮಗಿಷ್ಟ ಬಂದಂತೆ ಓಡಿ ಹೋದ್ರೆ ಅಪ್ಪ ಅಮ್ಮನ ಗತಿ ಏನು? ನಿಜವಾದ ಪ್ರೇಮ ಪ್ರೀತಿ ಅಂದ್ರೆ ಇದೇನಾ? ಹೀಗೆ ಈಗಿನ ಕಾಲದ ಪ್ರೀತಿಯ ಆಳದ ಬಗ್ಗೆ ತಿಳಿದುಕೊಂಡು ಶ್ರೀಗಳು ಹೇಳಿದ ಮಾತು ಎಲ್ಲರನ್ನೂ ಮಂತ್ರಮಗ್ನರನ್ನಾಗಿಸಿದೆ.
ಉಪನಿಷತ್ತುಗಳಲ್ಲಿ ಉಪನಿಷತ್ತಿನ ಋಷಿಗಳು ಜೀವನವನ್ನು ಬಹುವಿಧದ ದೃಷ್ಟಿಕೋನಗಳಿಂದ ಈ ಜೀವನವನ್ನು ಅಧ್ಯಯನ ಮಾಡಿದ್ರು ಅವರು. ಉಪನಿಷತ್ತುಗಳಲ್ಲಿ ಒಬ್ಬ ಋಷಿ ಮತ್ತು ಋಷಿ ಪತ್ನಿ ಇಬ್ಬರೂ ಮೇಧಾವಿಗಳು, ದಾರ್ಶನಿಕರು, ಪತಿ ಪತ್ನಿ ಇಬ್ಬರು. ಪತ್ನಿಯ ಹೆಸರು ಮೈತ್ರೇಯಿ, ಪತಿಯ ಹೆಸರು ಯಾಜ್ಞವಲ್ಕ. ಪತ್ನಿ ಮೈತ್ರೇಯಿ ಯಾಜ್ಞವಲ್ಕನಿಗೆ ಪ್ರಶ್ನೆ ಮಾಡ್ತಾಳೆ, ಈ ಜಗತ್ತಿನಲ್ಲಿ ಜನ ಒಂದು ಶಬ್ದ ಬಳಸಿದ್ದಾರೆ, ಪ್ರೀತಿ ಅನ್ನುವಂಥ ಶಬ್ದ ಬಳಸಿದಾರಲ್ಲ, ಈ ಜನ ಯಾಕಾದರೂ ಪ್ರೀತಿ ಮಾಡ್ತಾರೆ ಅಂತ. ಯಾಕೆ ಪ್ರೀತಿ ಮಾಡ್ತಾರೆ, ಯಾವುದನ್ನು ಪ್ರೀತಿಸ್ತಾರೆ ಅವರು ಅಂತ. ಈಗ ಸಾಮಾನ್ಯವಾಗಿ ನಾವೆಲ್ಲ ಹೇಳ್ತೇವೆ, ಸತಿ ಪತಿಯನ್ನು ಪ್ರೀತಿಸ್ಬೋದು, ಪತಿ ಸತಿಯನ್ನು ಪ್ರೀತಿಸ್ಬೋದು, ಮನೆಯನ್ನು ಪ್ರೀತಿಸ್ಬೋದು, ಆಸ್ತಿಯನ್ನು ಪ್ರೀತಿಸ್ಬೋದು, ಕುರ್ಚಿಯನ್ನು ಪ್ರೀತಿಸ್ಬೋದು, ಒಂದು ಹುಡುಗ ಹುಡುಗಿಯನ್ನು ಪ್ರೀತಿಸ್ಬೋದು, ಹುಡುಗಿ ಹುಡುಗನನ್ನು ಪ್ರೀತಿಸ್ಬೋದು. ಪ್ರೀತಿಯ ನಾನಾ ರೂಪಗಳನ್ನು ನಾವು ನೋಡುತ್ತೇವೆ. ಮೈತ್ರೇಯಿಯ ಪ್ರಶ್ನೆಯನ್ನು ಹೌದು ಖರೆ, ಪ್ರೀತಿಸುವುದನ್ನು ನಾವು ನೋಡಿದ್ದೇವೆ, ಯಾಕೆ ಪ್ರೀತಿಸ್ತಾರೆ ಜನ?
ಯಾಜ್ಞವಲ್ಕನ ಉತ್ತರ ಇಷ್ಟು ಚಂದ ಐತಲ್ಲ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ. ಈ ಮನುಷ್ಯರ ಪ್ರೀತಿ ಅನ್ನುವ ಶಬ್ದ ಏನಿದೆಯಲ್ಲ, ಇವರು ವಾಸ್ತವದಲ್ಲಿ ಯಾರನ್ನೂ ಏನನ್ನೂ ಪ್ರೀತಿಸಿಲ್ಲ. ಎಲ್ಲಿವರೆಗೆ ತಾನು ಪ್ರೀತಿಸುವ ವಸ್ತು ಅವರಿಗೆ ಸುಖ ಕೊಡ್ತೈತೆಲ್ಲ ಅದಕ್ಕೆ ಪ್ರೀತಿ ಮಾಡ್ತಾರ. ಯಾವಾಗ ಅದು ಸುಖ ಕೊಡೋದಿಲ್ಲ ಅಂತ ಗೊತ್ತಾಯ್ತು ಅದನ್ನು ಪ್ರೀತಿ ಮಾಡೋದಿಲ್ಲ ಅವರು. ಆ ವಸ್ತುವಿನ ಮೇಲಿನ ಪ್ರೀತಿಯಿಂದಲ್ಲ, ತನಗೆ ಸುಖ ಕೊಡ್ತೈತೆ ಅಂತ ಪ್ರೀತಿ ಮಾಡ್ತಾರಷ್ಟೆ. ತಾನು ಪ್ರೀತಿಸುವ ವಸ್ತು ಅದು ಸುಖ ಕೊಡೋದಿಲ್ಲ ಅಂತ ಗೊತ್ತಾತು ಅದನ್ನು ಪ್ರೀತಿ ಮಾಡೋದಿಲ್ಲ ಅವರು. ಈಗ ಅಪ್ಪಿರ್ತಾನೆ, ಸಣ್ಣ ಮಗು ಇರ್ತೈತೆ, ಅವ್ರು ಎಷ್ಟು ಪ್ರೀತಿ ಮಾಡ್ತಿರ್ತಾನಪ್ಪ. ಅವು ಹೊರಗೆ ಬಂದ ಕೂಡಲೇ ಎತ್ಕೊಳ್ಳೋದು ಮಾಡ್ತಿರ್ತಾನೆ, ಆಡ್ಸೇಳೋದು ಮಾಡ್ತಿರ್ತಾನೆ. ನಾವು ಸುಮ್ಮನೆ ಅಡ್ಡಾದರೂ ಮಗ ಬಂತು ಅಂದ್ರೆ ಅಂಬೆಗಾಲು ಇಟ್ಕೊಂತ ಮಗು ಬರ್ತಿರ್ತೈತಿ. ಅವ ಮಕ್ಕೊಂಡಿರ್ತಾನೆ, ಅವನು ಹೊಟ್ಟೆ ಏರಿ ಬೆನ್ನೇರಿ ಅವನ ಎದಿ ಮೇಲೆ ಆಡ್ತಿರ್ತೈತಿ ಬಂದು ಮಗು. ಮಕ್ಕೊಂಡಲ್ಲೇ ವಿಡಿಯೋ ಮಾಡ್ತಾನೆ. ಅದನ್ನು ಮಾಡಿ ಅದನ್ನು ವ್ಯಾಟ್ಸಪ್ಪಿಗೆ ತನ್ನ ಫ್ರೆಂಡ್ಸಿಗೆ ಬಿಡ್ತಾನೆ, ಚಿನ್ನನ ವಿಡಿಯೋ ನೋಡ್ರಿದು ಅಂತ. ಹೊಟ್ಟೆ ಮೇಲೆ ಎದೆ ಮೇಲೆ ಈಗ ಅಂಬೆಗಾಲು ಇಟ್ಟು ಅಡ್ಡಾಡುವಾಗ ವ್ಯಾಟ್ಸಪ್ ಮಾಡಿ ಫ್ರೆಂಡ್ಸಿಗೆ ಬಿಟ್ಟು ಚಿನ್ನನ ವಿಡಿಯೋ ಅಂತ. ಅವ ದೊಡ್ಡವ ಆದ್ಮೇಲೆ ಎದಿಗೆ ಕಾಲು ಕೊಟ್ಟು ಆಸ್ತಿ ಕೊಡ್ತಿಲ್ಲ ಅಂತ ಕೇಳ್ತಾನೆ. ಮತ್ತು ಅವಾಗ ವಿಡಿಯೋ ಮಾಡಿ ನಮ್ಮ ಚಿನ್ನನ ವಿಡಿಯೋ ಅಂತ ಬಿಡ್ಬೇಕು, ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಕೆ ಅಂತ. ಅವಾಗ ಏನಂತಾನೆ, ಹೆಂಗದನ್ರಿ ಮಗ, ಯಾ ಮಕ್ಕಳ ಮರೀರಿ, ಅವು ಮಕ್ಕಳಲ್ಲಿ ಒಲೆ ನಿಕ್ಕಳವಂತಾನ. ಮೊದಲು ಎಷ್ಟು ಪ್ರೀತಿ ಮಾಡಿದ್ದ, ಇವಾಗ ಯಾಕೆ ಹೆಂಗ ಅಂದ್ರೆ ಮನುಷ್ಯನ ಇಚ್ಛೆ ಏನು ಅಂದ್ರೆ, ಮನುಷ್ಯ ಎಲ್ಲ ವ್ಯಕ್ತಿ ವಿಷಯ ವಸ್ತುಗಳನ್ನು ಯಾಕೆ ಪ್ರೀತಿ ಮಾಡ್ತಾನಂದ್ರ, ಎಲ್ಲಿವರೆಗೆ ಪ್ರೀತಿ ಮಾಡ್ತಾನಂದ್ರ, ಎಲ್ಲಿವರೆಗೆ ಅದು ತನಗೆ ಸುಖ ಕೊಡ್ತೈತಿ ಅಷ್ಟ ಪ್ರೀತಿ ಮಾಡ್ತಾನ. ಯಾವಾಗ ಆ ವಸ್ತು ವ್ಯಕ್ತಿ ವಿಷಯಗಳಿಂದ ಸುಖ ಇಲ್ಲಂತ ಗೊತ್ತಾತು, ಅವತ್ತಿನಿಂದ ಅದನ್ನು ದ್ವೇಷ ಮಾಡಲಿಕ್ಕೆ ಶುರು ಮಾಡ್ತಾನೆ. ವಸ್ತುವಿನ ಮೇಲಿನ ಪ್ರೀತಿಯಿಂದಲ್ಲ, ತನ್ನ ಮೇಲಿನ ಪ್ರೀತಿಯಿಂದ ವಸ್ತುವನ್ನು ಪ್ರೀತಿಸ್ತಾನ ಮನುಷ್ಯ. ಎಷ್ಟು ವೈಜ್ಞಾನಿಕ ವಿಶ್ಲೇಷಣೆ ಋಷಿಗಳದು. ಅಂದ್ರೆ ನಮ್ಮ ಪ್ರೀತಿ ಪ್ರೇಮ ಅನ್ನುವುದೇನಿದೆಯಲ್ಲ, ಇದು ವ್ಯಾವಹಾರಿಕ ಪ್ರೇಮ. ನಮ್ಮದು ವ್ಯಾವಹಾರಿಕ ಪ್ರೇಮ ಐತಿ. ಈಗೊಂದು ಗಿಡ ನಾನು ಪ್ರೇಮ ಮಾಡ್ತೀನಿ ಅಂದ್ರೆ, ಪ್ರೀತಿಸ್ತೀನಿ ಅಂದ್ರೆ, ಗಿಡಕ್ಕೆ ಎಲ್ಲಿವರೆಗೆ ನೀರು ಹಾಕ್ತೀನಿ ಅಂದ್ರೆ, ಹಣ್ಣು ಕೊಡ್ತಿತ್ತು ಅಂದ್ರೆ ನೀರು ಹಾಕ್ತೀನಿ, ಕೊಡ್ಲಿಲ್ಲ ಅಂದ್ರೆ ಕಡಿತೀನಿ ಅಷ್ಟು. ಈಗ ಒಂದು ಆಕಳಿಗೆಲ್ಲ ಮೇವು ಹಾಕೋದು, ಹಸೆ ಹುಲ್ಲು ಹಾಕೋದು ಎಲ್ಲಿವರೆಗೆ ಮಾಡ್ತೀನಿ ಅಂದ್ರೆ, ಅದು ಹಾಲು ಕೊಡ್ತಿತ್ತಂದ್ರೆ ಮಾಡ್ತೀನಿ, ಇರಲಿಲ್ಲ ಅಂದ್ರೆ ಮಾಡೋದಿಲ್ಲ. ಇದು ವ್ಯಾವಹಾರಿಕ ಪ್ರೇಮ, ಗಿವ್ ಆ್ಯಂಡ್ ಟೇಕ್. ಅದು ಕೊಡ್ತಿತ್ತು ಅಂದ್ರೆ ನಾ ಮಾಡ್ತೀನಿ, ಅದು ಕೊಡೋದು ನಿಲ್ಲಿಸ್ತು ಅಂದ್ರೆ ಮುಗೀತು. ಆಕಳ ಹಾಲು ಕೊಡೋದು ಮುಗೀತು ಅಂದ್ರೆ ಯಾರ ಮನೆಗೆ ಕಳಿಸ್ಬೇಕು ಅವ್ರ ಮನೆಗೆ ಕಳಿಸ್ತೀನಿ.
ಇದು ವ್ಯಾವಹಾರಿಕ ಪ್ರೇಮ. ಇನ್ನೊಂದು ವೈಷಯಿಕ ಪ್ರೇಮ. ವೈಷಯಿಕ ಪ್ರೇಮದಲ್ಲಿ ಏನಿರ್ತದೆ ಅಂದ್ರೆ ಅಂಧ ಆಕರ್ಷಣೆ ಇರ್ತದೆ. ಒಂದು ಹುಡುಗ ಒಂದು ಹುಡುಗಿಯನ್ನು ನೋಡೋದು ಕೂಡಲೇ love at first sight, divorce at first fight. ನೋಡೋದು ಕೂಡಲೇ ಆಕರ್ಷಣೆ ಆಗ್ತದೆ. ಅಲ್ಲ, ಮಜಾ ಏನು ಅಂದ್ರೆ, ಈಗ ಹುಡುಗರಿಗೆ ಕೇಳಿ ಅವ್ರು ಏನು ಹೇಳ್ತಾರೆ, ಯಾಕೋ ತಮ್ಮ ಹಿಂಗ್ಯಾಕಾತು ನಿಂದು, ಭಾಳ ಚಲೋ ಇದ್ದಲ್ಲ ಮೊದಲು, ಏನು ಮಾಡಿದ್ರಿ, ಲವ್ is blind ಅಂತ. ಅಲ್ಲ, ಕಣ್ಣು ಕಣ್ಣು ಕೂಡೆ ಪ್ರೇಮ ಆಗೈತಿ, ಹೇಳೋದು ಮಾತ್ರ ಲವ್ is blind ಅಂತಾನ. ಅಲ್ಲ, ಕಣ್ಣು ಕಣ್ಣು ಕೂಡದ ಮೇಲೆ ಪ್ರೀತಿ ಆದ ಮೇಲೆ how it becomes blind, how it is blind. ಯಾಕ ವೈಷಯಿಕ ಪ್ರೇಮ ಕುರುಡಾತು ಅಂದ್ರೆ, ನೀವು ನೋಡ್ರಿ, ಆ ಹುಡುಗ ಹುಡುಗಿಯನ್ನ ನೀವು ಕೇಳ್ರಿ, ಹುಡುಗ ಹುಡುಗಿಯನ್ನ ಪ್ರೀತಿಸ್ತೈತಿ, ಹುಡುಗಿ ಹುಡುಗನ್ನ ಪ್ರೀತಿಸ್ತಿರ್ತೈತಿ. ಯಾಕ ಲವ್ is blind ಅಂದ್ರು ಅಂದ್ರೆ, ಈ ಭೌತಿಕ ಕಣ್ಣಿರ್ತದೆ, ಆದ್ರೆ ಅದಕ್ಕೆ ವಿವೇಕದ ಕಣ್ಣಿರುವುದಿಲ್ಲ. ಈ ಮುಂದೆ ಏನು ಅನಾಹುತ ಆಗ್ತೈತಿ ಅನ್ನುವ ಪರಿಜ್ಞಾನ ಇರುವುದಿಲ್ಲ ಮಕ್ಕಳಿಗೆ. ಪೊಲೀಸ್ ಸ್ಟೇಷನ್ನಾಗ ಕರ್ಕೊಂಡು ಹೋಗ್ತಾರೆ. ಹೋಗಿ ನಾವು ಇಲ್ಲ, ನಾವು ಪ್ರೀತಿಸ್ತೀವಿ, ನಮಗೆ ಆ ನಾವಲ್ರಿ, ನಮ್ದು ಏಜ್ ಆಗಿದೆ, ಲೀಗಲಿ ನಾವು ಕರೆಕ್ಟ್ ಅದೀವಿ ಅಂತ ಹೋಗ್ತಾರೆ ಅವ್ರು. ಹೋದಾಗ ಅವ್ರು ಹೇಳುವ ಮಾತೇನಂದ್ರ, ಹುಡುಗ ಏನಂತಾನ, ಹುಡುಗಿ ಏನಂತಾಳಂದ್ರ, ಇಲ್ಲ ನಮಗೆ ಬಿಟ್ಟಿರಕ್ಕಾಗೋದಿಲ್ಲ ಒಬ್ರಿಗೊಬ್ರು, ಏ ಮೇರಾ ಪಹಿಲಾ ಪ್ಯಾರ್ ಹೈ ಅಂತ ಕೇಳಿರಿಲ್ಲ ಇದನ್ನು, ಏ ಮೇರಾ ಪಹಿಲಾ ಪ್ಯಾರ್ ಹೈ ಅಂತ. ಅಲ್ಲ, ಇದು ನನ್ನ ಮೊದಲ ಪ್ರೇಮ. ಆಶ್ಚರ್ಯ ಏನು ಅಂದ್ರೆ, ನಿನ್ನನ್ನು 9 ತಿಂಗಳ ಹೊತ್ತು, 9 ತಿಂಗಳಾದ ಮೇಲೆ ಹೆತ್ತು, ನೀನು ಅಳುವಾಗ ಹೃದಯ ಕಿತ್ತಿ ಬಂದಂಗಾಗಿ ಭೂಮಿಗೆ ಬಿದ್ದ ತಕ್ಷಣ ನಿನ್ನ ಕಣ್ಣಾಗ ಕಣ್ಣಿಟ್ಟು ನೋಡಿದ ತಾಯಿಯ ಮೊದಲ ಪ್ರೇಮ, ಅದು ಮೊದಲ ಪ್ರೇಮ ಆಗಿರ್ಲಿಲ್ಲೇನು ಅಂತ ಅದು ಗೊತ್ತು ಮಾಡಿ ಕೊಟ್ಟಿಲ್ಲ ನಿನಗೆ. ಯಾರೋ ಹೇಳಿದ್ರು ಮಗನ ಮುಖ ನೋಡಬೇಡ ಅಂತ, ಅಪ್ಪ ಪಂಚಾಂಗ ತೆಗಿಸಿ ನನ್ನ ಮಗನ ಮುಖ ನೋಡಬೇಕು, ನನ್ನ ಮಗಳ ಮುಖ ನೋಡ್ಬೇಕಂತ 100 ಮಂದಿ ಜ್ಯೋತಿಷಿಗಳಿಗೆ ಕೇಳಿ ಪಂಚಾಂಗ ನೋಡಿ ನಿನ್ನ ಮುಖ ನೋಡಕ್ಕೆ ಬಂದಿದ್ನಲ್ಲ, ಅದು ಮೊದಲ ಪ್ರೇಮ ಆಗಿರ್ಲಿಲ್ಲೇನೋ. ಅಂದರೆ ಈ ಪ್ರೇಮದ ಕಣ್ಣು ಯಾಕೆ ಬ್ಲೈಂಡ್ ಅಂದ್ರೆ, ನಮಗೆ ತಾಯಿಯ ಮೊದಲ ನೋಟ, ಅಪ್ಪನ ಮೊದಲ ನೋಟ ಗೊತ್ತಾಗ್ಲಿಲ್ಲ. ತಾಯಿಯ ಕಣ್ಣೀರು ಸಹಿತ ಪೊಲೀಸ್ ಸ್ಟೇಷನ್ ಒಳಗೆ ನಿಂತಾಗ ತಾಯಿಯ ಕಣ್ಣೀರಿನ ನೆನಪು ಬರಲಿಲ್ಲ, ತಂದೆಯ ಅಪಮಾನದ ನೆನಪು ಬರಲಿಲ್ಲಲ್ಲ, ಅದಕ್ಕೆ ಲವ್ is blind ಅಂದ್ರೆ ಅದಕ್ಕೆ.
ನಾವೇನು ಹೇಳ್ತೇವೆ? He or she has fallen in love ಅಂತ. ಪ್ರೇಮದೊಳಗೆ ಬಿದ್ದಾರ ಅಂತಾರೆ. ಶಬ್ದ ಬಳಸ್ಯಾರಿಲ್ಲ ಇದನ್ನು, ಪ್ರೇಮದೊಳಗೆ ಬಿದ್ದಾರ ಅಂತಾರೆ. ಬೀಳಿಸುವುದು ಪ್ರೇಮ ಅಲ್ಲ. We should never fall in love, we should rise in love. ನಿನ್ನನ್ನು ಬೀಳಿಸುವುದು ಪ್ರೇಮ ಆಗೋದಿಲ್ಲ, ನಿನ್ನನ್ನು ನಿನ್ನ ಸುತ್ತ ಇದ್ದವರನ್ನು ಎದ್ದು ನಿಲ್ಲಿಸುವುದು ನಿಜವಾದ ಪ್ರೇಮ ಆಗ್ತದೆ. ಈ ಪ್ರೇಮಕ್ಕ ಸಹಜ ಪ್ರೇಮ ಅಂತ ಕರೀತಾರೆ. ಒಂದು ವ್ಯಾವಹಾರಿಕ ಪ್ರೇಮ, ಎರಡನೇದ್ದು ವೈಷಯಿಕ ಪ್ರೇಮ, ಮೂರನೇದ್ದು ಸಹಜ ಪ್ರೇಮ. ಇದು ವೈಷಯಿಕ ಪ್ರೇಮ ಅಷ್ಟೇ. ಈ ವೈಷಯಿಕ ಪ್ರೇಮದೊಳಗೆ ಏನಿರ್ತೈತಿ ಅಂದ್ರೆ ವಿಷಯಗಳ ಆಕರ್ಷಣೆ ಇರ್ತೈತಿ. ಅಲ್ಲಿ ತಂದೆ ತಾಯಿ ಅವ್ರು ಭಾಳ ನೆನಪು ಬರೋದಿಲ್ಲ. ಇದು ಅವ್ವ ಇಲ್ಲೇ ಕುಂತಿರ್ತೈತಿ ಊರಾಗ, ಜಗಲಿ ಮುಂದೆ ಕುಂತು ನಮ್ಮ ಮಗನವ ಬೆಂಗಳೂರಾಗ ಓದ್ತಿರ್ತಾನೆ, ನನ್ನ ಮಗನ ಕ್ಯಾಂಪಸ್ ಸೆಲೆಕ್ಷನ್ ಆಗಿರ್ಬೇಕು, ನನ್ನ ಮಗನ ಕ್ಯಾಂಪಸ್ ಸೆಲೆಕ್ಷನ್ ಆಗ್ಬೇಕಂತ ಇದು ದೇವ್ರ ಪೂಜೆ ಮಾಡ್ತಿರ್ತೈತಿ. ಅವ ಒಂದು ದಿವ್ಸ ತಂದು ಓದೋದು ಮುಗಿಸಿ ಬರಾಗ ಒಂದು ಹುಡುಗಿನ ಕರ್ಕೊಂಬಂದವ. ಅವು ಕೇಳಿದ್ಲು, ಇದು ಯಾರು? ಇದು ಕ್ಯಾಂಪಸ್ ಸೆಲೆಕ್ಷನ್ ಅಂತ ಹೇಳ್ದವ ಅಷ್ಟೆ. ಅಂದ್ರೆ ಈ ವೈಷಯಿಕ ಪ್ರೇಮದೊಳಗೆ ವಿಷಯಗಳ ಆಕರ್ಷಣೆ ಐತಿ. ಆದ್ರೆ ಸಹಜ ಪ್ರೇಮ ಏನಿದೆ ಅಲ್ಲ, ಅಲ್ಲಿ ವ್ಯವಹಾರದ ದೃಷ್ಟಿ, ಲಾಭ ದೃಷ್ಟಿ ಇಲ್ಲ, ವೈಷಯಿಕ ಪ್ರೇಮದ ಅಂಧ ಆಕರ್ಷಣೆಗಳಿಲ್ಲ. ಅಲ್ಲಿರುವುದು ಬರೀ ಶುದ್ಧ ಪ್ರೇಮ, ಸಹಜ ಪ್ರೇಮ. ಇಂಥ ಸಹಜ ಪ್ರೇಮ ಯಾರ ಎದೆಯೊಳಗೆ ಇರ್ತೈತಲ್ಲ ಅವರಿಗೆ ಸಂತರು ಅಂತ ಕರೀತಾರೆ, ಶರಣರು ಅಂತ ಕರೀತಾರೆ. ಅವ್ರದ್ದು ಸುಮ್ಮನೆ ಸಹಜ ಪ್ರೇಮ. ಅಂಥ ಸಹಜ ಪ್ರೇಮ ಇಟ್ಟುಕೊಂಡು ನಾವು ಬದುಕಬೇಕಾಗ್ತದೆ ಜಗತ್ತಿನೊಳಗೆ. ಮಾಡುವ ಎಲ್ಲ ಕೆಲಸಗಳು, ಮಾಡುವ ಪ್ರೀತಿ ಅದು ಲಾಭದ ದೃಷ್ಟಿಯಿಂದ ಮಾಡಬಾರ್ದು. ಪ್ರೇಮಕ್ಕೆ ಲಾಭದ ಲೇಪ ಬಡಿಬಾರ್ದು, ಅದು ಮಲಿನ ಆಗ್ತದೆ.